ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತು.
ಮತ್ತೆ ಪಾಪ ಅಪ್ರೂಪ್ ಬಂದಿಲ್ಲ ಅದೇನು ಗ್ಯಾರಂಟಿ. ಏಯ್ ಏ ಹುಡುಗಾಟ ಆಡ್ತಾ ಇದ್ದೀವಿ.
ನಾನ್ ಬರ್ತಾ ಇರ್ಲಿಲ್ಲ, ಬೇರೆಯವ್ರು ಬರ್ತಾ ಇದ್ರು.
ಏ ಆದ್ರೂ ನೀನ್ ಬರ್ದು ನೀನ್ ಬಂದಂಗ ಆಗಲ್ಲ. ಈಗ ನೀನ್ ಸೀನಿಯರ್ ಆಗ್ಬಿಟ್ಟಿದೀಯ.
ಆ ತರ ಏನಿಲ್ಲ ಸರ್.
ಹಾ, ಅದು ಗೊತ್ತು. ಅವನು ಯಾರು ನಿಮ್ಮ ಬೇರೆ ಮಾಡ್ತಾರೆ. ಮಾಧ್ಯಮ ಶಾಲೆಗಳಿಗೆ ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ. ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚುವುದರಿಂದ ಸರ್ಕಾರದ ನೀತಿ ಸರಿಯಿಲ್ಲ. ಆ ದೃಷ್ಟಿಯಿಂದ ಕನ್ನಡ ಚಳವಳಿ ಪಕ್ಷ ಇಡೀ ರಾಜ್ಯಾದ್ಯಂತ ಕನ್ನಡ ಉಳಿಸಿ ಅಂತ ಹೇಳಿ ಕನ್ನಡ ಮಾಧ್ಯಮ ಉಳಿಸಿ ಚಳವಳಿ. ಇದ್ರ ಜೊತೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾಕೆ ಮಾಡ್ತೀರಿ? ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ, ಸಾಹಿತ್ಯ ಸಮ್ಮೇಳನ ಯಾಕೆ ಮಾಡ್ತೀರಿ? ಕನ್ನಡ ಶಾಲೆಗೆ ಮುಚ್ತಾ ಇದ್ದಾರೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಯಾಕೆ ಬೇಕು? ಕನ್ನಡ ಶಾಲೆಗಳನ್ನು ಮುಚ್ತಾ ಇದ್ದಾರೆ, ಕನ್ನಡ ಸಂಸ್ಕೃತಿ ಇಲಾಖೆ ಯಾಕೆ ಬೇಕು? ಕನ್ನಡ ಶಾಲೆಗಳನ್ನ ಉಳಿಸಿ ಹೋರಾಟ ನಿರಂತರವಾಗಿ ಮಾಡ್ತೀವಿ.
ಸರ್, ಈಗ ಒಂದಿಷ್ಟು ದ್ವಿಭಾಷಾ ನೀತಿ ಆಗಿರ್ಬೋದು, ತ್ರಿಭಾಷಾ ನೀತಿಗೆ ಈಗ ಒತ್ತಾಯ ಬರ್ತಾ ಇದೆ. ಹಿಂದಿಯನ್ನು ಕೂಡ ತರಬೇಕು ಅಂತ ಹೇಳಿ ಒಂದಿಷ್ಟು ಸಂಘಟನೆಗಳು ಒತ್ತಾಯವನ್ನ ಮಾಡ್ತಾ ಇದೆ, ಹಿಂದಿ ಪರ ಸಂಘಟನೆಗಳು. ಇದ್ರ ಬಗ್ಗೆ
ನಾವು ಮೊದಲಿಂದಲೂ ಹಿಂದಿ ಬೇಡ ಅಂತ ಮೊದಲಿಂದೂ ಹೇಳಿದ್ದೀವಿ, ಈಗಲೂ ಹೇಳ್ತೀವಿ. ನಮಗೆ ಕನ್ನಡವೇ ಸಾರ್ವಭೌಮ, ಕನ್ನಡವೇ ಶಕ್ತಿ, ಕನ್ನಡಕ್ಕೆ ಗೌರವ.
ಸರ್, ಈಗ ಇಷ್ಟೆಲ್ಲ ಒಂದು ಹೋರಾಟ ನಡೀತಾ ಇದೆ. ಇನ್ನೊಂದು ಕಡೆಯಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಮನಮೋಹನ್ ಸಿಂಗ್ ಹೆಸರಿಡಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇದನ್ನ ವಿರೋಧಿಸ್ತೀರಾ ಅಥವಾ ಸ್ವಾಗತಿಸ್ತೀರಾ?
ನನಗೆ ಬೆಂಗಳೂರು ವಿಶ್ವವಿದ್ಯಾಲಯ ಯಾವಾಗ ಆಯ್ತು ಅಂತ ಹೇಳಿ ಇವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಬೆಂಗಳೂರು ವಿಶ್ವವಿದ್ಯಾಲಯ ಶ್ರೀಮಾನ್ S R Kanti S R Kanti ವಿದ್ಯಾ ಸಚಿವರಾಗಿದ್ದರು.
ನಿಮ್ಮ ಗಮನಕ್ಕೆ ಈ ಹೋರಾಟದ ನಡೆ ಮುಂದಿನ ಹಂತದಲ್ಲಿ ಯಾವ ರೀತಿಯಾಗಿರುತ್ತೆ?
ಇದು ಈಗ ಸ್ವಲ್ಪ ಹೆಚ್ಚು ಕಡಿಮೆ ಸಾವಿರಾರು ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚಿದ್ದಾರೆ, ಇನ್ನೂ ಮುಚ್ಚುತ್ತಾರೆ. ಈಗ ನಾಲ್ಕು ಸಾವಿರ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕದಲ್ಲೇ ಕನ್ನಡ ಶಾಲೆಗಳ ಅವಸಾನ, ಕರ್ನಾಟಕದಲ್ಲೇ ಕನ್ನಡ ಶಾಲೆಗಳು ಮರೆಯಾಗ್ತವೆ. ಇದು ಬಹಳ ಗಂಭೀರ. ಸುಮಾರು ಹೊಸ ಕನ್ನಡ ಮಾಧ್ಯಮ ಶಾಲೆಗಳನ್ನು ಪ್ರಾರಂಭ ಮಾಡೋದಕ್ಕೆ ನೂರಾರು ಅಡ್ಡಿ ಆತಂಕಗಳು. ಇಪ್ಪತ್ತ ಒಂಬತ್ತು ವರ್ಷದಿಂದ ಖಾಸಗಿ ಕನ್ನಡ ಶಾಲೆಗಳಿಗೆ ಇದುವರೆಗೂ ಒಂದು ನಯಾ ಪೈಸಾ ಹಣ ಸರ್ಕಾರ ಕೊಟ್ಟಿಲ್ಲ. ಇಪ್ಪತ್ತೊಂಬತ್ತು ವರ್ಷದಿಂದ ಕನ್ನಡ ಶಾಲೆಗಳಿಗೆ ಅನುದಾನ ಕೊಟ್ಟಿಲ್ಲ. ಕನ್ನಡ ಶಾಲೆಗಳು ಬೆಳವಣಿಗೆ ಬಹಳ ಅತ್ಯಂತ ಗಂಭೀರವಾಗಿ ಚಿಂತೆ ಮಾಡಬೇಕಾಗಿದೆ. ನಾವು ಕನ್ನಡ ಮಾಧ್ಯಮ ಶಾಲೆಗಳನ್ನ ಉಳಿಸಿ ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ತೀವ್ರ ಹೋರಾಟ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಇವತ್ತೇ ಇದನ್ನ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಇಡೀ ರಾಜ್ಯದ ಉದ್ದ.
ಈ ಸರ್ಕಾರಕ್ಕೆ ಬಂದಿರುವಂಥ ರೋಗ ಏನು? ಕನ್ನಡ ಶಾಲೆಗಳನ್ನ ಮುಚ್ಚಿದ್ರೆ ಮುಂದೆ ಕನ್ನಡ ಮಕ್ಕಳ ಗತಿ ಏನು? ಈಗ ಪರಕೀಯರ ಹಾವಳಿ ಯಥೇಚ್ಛವಾಗಿ ಆಗೋಗ್ಬಿಟ್ಟಿದೆ. ಹಾಗೆ ಪರಭಾಷಾ ಶಾಲೆಗಳು ಕೂಡ ತುಂಬ ಹೆಚ್ಚಾಗ್ಬಿಟ್ಟಿದೆ. ಇದ್ರ ಜೊತೆಗೆ ನಾವು ನಮ್ಮವರು, ನಮ್ಮ ಸರ್ಕಾರವೇ ಕನ್ನಡ ಶಾಲೆಗಳನ್ನ ನಿರಂತರವಾಗಿ ಮುಚ್ತಾ ಬರ್ತಾಯಿದೆ. ಯಾಕೆ ಅಂದರೆ ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಎಲ್ಲ ಶಾಸಕರಾಗಲಿ ಸಚಿವರಾಗಲಿ ಎಲ್ಲರಿಗೂ ಒಂದೊಂದು ಶಾಲೆಗಳಿದೆ, ಒಂದೊಂದು ಕಾಲೇಜಿದೆ. ಈ ಕಾರಣಕ್ಕೆ ಕನ್ನಡ ಶಾಲೆಗಳನ್ನ ಮುಚ್ಚಿ ಅವ್ರ ಕಾಲೇಜುಗಳನ್ನ ಡೆವಲಪ್ ಮಾಡ್ತಾಯಿದ್ದಾರೆ. ಇದು ಎಷ್ಟು ಸರಿ ಅಂತ ನಾಡಿನ ನೆಲದ ಮಕ್ಕಳು ಯೋಚನೆ ಮಾಡಬೇಕು. ಇಂಥ ಅಯೋಗ್ಯರಿಗೆ ನಾವು ಮತ ಹಾಕ್ಬೋದಾ ಅನ್ನೋದು ಫಸ್ಟು ನಾವು ಅರ್ಥಕೊಬೇಕು. ಜೈ ಹಿಂದ್, ಜೈ ಕರ್ನಾಟಕ.